ಬೋಯಾ ಮೈಕ್ನ ಕ್ವಿಕ್ಕಾಗಿ ಫೋನ್ ಜೊತೆ ಯಾವ ಥರ ಕನೆಕ್ಟ್ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ. ಸೊ ಮೈಕ್ ಆನ್ ಮಾಡಿದ ತಕ್ಷಣ ನಿಮಗೆ ರೆಡ್ ಮತ್ತು ಬ್ಲೂ ಕಲರ್ LED blink ಆಗ್ತಾ ಇರೋದು ನೋಡ್ಬೋದು. ನೆಕ್ಸ್ಟ್ ರಿಸೀವರ್ ತೊಗೊಬೇಕು, ಫೋನ್ ಜೊತೆ ಸಿಂಪಲ್ಲಾಗಿ ಕನೆಕ್ಟ್ ಮಾಡ್ಕೊಬೇಕು. ಸೊ ಅದು ಕನೆಕ್ಟ್ ಮಾಡಿದ ತಕ್ಷಣ ನೀವು ಅಬ್ಸರ್ವ್ ಮಾಡ್ಬೋದು, ಮೈಕ್ ಮತ್ತು ರಿಸೀವರ್ ಎರಡರಲ್ಲೂ ಬ್ಲೂ ಕಲರ್ LED stable ಆಗಿದೆ, ಬ್ಲಿಂಕ್ ಆಗ್ತಾ ಇಲ್ಲ, ಸ್ಟೇಬಲ್ ಆಗಿ ಕಾನ್ಸ್ಟೆಂಟಾಗಿ ನಿಂತಿದೆ. ಅದರ ಅರ್ಥ ಈಗ ಮೈಕ್ ರೆಡಿ ಟು ಯೂಸ್ ಅಂತ. ಸೊ ನೀವು ಆರಾಮಾಗಿ ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡ್ಬೋದು. ನೋಡಿ, ರಿಸೀವರಲ್ಲೂ ಬ್ಲೂ ಕಲರ್ LED stable ಆಗಿದೆ. ಇವಾಗ ರಿಸೀವರ್ನ ಒಂದ್ಸಲ ರಿಮೂವ್ ಮಾಡಿ ನೋಡೋಣ. ಸೊ ರಿಮೂವ್ ಮಾಡಿದ ತಕ್ಷಣ ನಿಮಗೆ ಮೈಕಲ್ಲಿ ನೋಡ್ಬೋದು, ಎರಡು LEDಸು ಬ್ಲಿಂಕ್ ಆಗ್ತದೆ. ಸೊ ಮತ್ತೆ ರಿಸೀವರ್ ಕನೆಕ್ಟ್ ಮಾಡಿದ ತಕ್ಷಣ LEDಸು ಸ್ಟೇಬಲ್ ಆಗ್ತವೆ, ಬ್ಲೂ LED. So ಇದು ಹೇಳಬೇಕು ಅಂದರೆ ಹೊಸ ಯೂಟ್ಯೂಬರ್ಸ್ಗೆ ಕಡಿಮೆ ಖರ್ಚಲ್ಲಿ ಒಳ್ಳೆ ಮೈಕ್ ಅಂತ ಹೇಳ್ಬೋದು.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಈಗ ನಿಮಗೆ ಎರಡು ಸ್ಯಾಂಪಲ್ ವಿಡಿಯೋಸ್ ಹಾಕ್ತೀನಿ, ಒಂದು ಫೋನಲ್ಲಿ ರೆಕಾರ್ಡ್ ಮಾಡಿರೋದು ಮತ್ತು ಇನ್ನೊಂದು ಮೈಕಲ್ಲಿ ರೆಕಾರ್ಡ್ ಮಾಡಿರೋದು.
5 ಮೀಟರ್ ರೆಕಾರ್ಡಿಂಗ್ ಮಾಡ್ತಿರೋದು ಫೋನಲ್ಲಿ, 10 ಮೀಟರ್ ರೆಕಾರ್ಡಿಂಗ್ ಮಾಡ್ತಿರೋದು ಫೋನಲ್ಲಿ, 20 ಮೀಟ್ರು ಫೋನಲ್ಲಿ ರೆಕಾರ್ಡ್ ಮಾಡ್ತಿರೋದು. ನನ್ನ ಹೆಸರು ತೇಜು, 5 ಮೀಟ್ರ್ ದೂರ ಇದ್ದೀನಿ, ರೆಕಾರ್ಡ್ ಮಾಡ್ತಿರೋ BOYA V20. ನನ್ನ ಹೆಸರು ತೇಜು, 10 ಮೀಟ್ರ್ ದೂರ ಇದ್ದೀನಿ, ರೆಕಾರ್ಡ್ ಮಾಡ್ತಿರೋದು BOYA V20. ನನ್ನ ಹೆಸರು ತೇಜು, 20 ಮೀಟ್ರ್ ದೂರ ಇದ್ದೀನಿ, recorded by BOYA V20.